Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ ಸಿಕ್ಸ್ಟಿ ನೈನ್ ಇಂದಿನ ಸಂಚಿಕೆಯಲ್ಲಿ ಬ್ಲಾಕ್ ಮಾಸ್ಕ್ನ ಹುಡುಗ ಸಲ್ಮಾನ್ ಸೋಲಿಸಿದ್ದು ಅಲ್ಲದೆ ಅವನ ಸಹಾಯಕ್ಕೆ ಬಂದ ಮೂವರನ್ನು ನೀರು ಕುಡಿದಂತೆ ಸೋಲಿಸಿದ್ದ. ಆದ್ಯ ಚೈನ್ ತಗೊಂಡು ಹಿಂದೆ ತಿರುಗಿದ ಹುಡುಗನ ಕಾಲ್ ಹಿಡಿದ ಸಲ್ಮಾನ್ ಮಾಸ್ಟರ್ ಮುಂದೆ. ಆ ಹುಡುಗ ಏನು ಮಾತಾಡದೆ ಸೈಲೆಂಟಾಗಿ ಅಲ್ಲೇ ಆಪೋಸಿಟ್ ಇದ್ದ ತನ್ನ ಬಾಡಿ ಗಾರ್ಡ್ಸ್ಗೆ ಕಣ್ಣಲ್ಲೇ ಸನ್ನೆ ಮಾಡ್ದ. ಅವ್ರು ಬಂದು ಅವನನ್ನು ಹಿಂದೆ ಹಿಡಿದ್ರು. ಆದ್ಯ ಕಡೆ ತಿರುಗಿದ ಹುಡುಗ ಗುಡ್ ಲಕ್ ಎಂದವನು ಮುಂದೇನು ಮಾತಾಡದೆ ಅವಳ ಕೈಗೆ ಆ ಚೈನ್ ಕೊಟ್ಟು ತಪ್ಪನ್ನು ಖಂಡಿಸಬೇಕು, ಅನುಭವಿಸಬಾರದು ಎಂದು ಬೇಗ ಬೇಗ ಆಫೀಸ್ ಕಡೆ ಹೆಜ್ಜೆ ಇಟ್ಟ. ಅಲ್ಲಿದ್ದವರೆಲ್ಲ ಅವನು ಹೋದ ಕಡೆನೇ ನೋಡ್ತಿದ್ರು. ಮೈಕಲ್ ಮುಖ ಮರ್ಮದ ನಗು ಚೆಲ್ಲಿತ್ತು. ಆದ್ಯ, ಯಾರಿದು? ನನಗೆ ತುಂಬ ಫ್ಯಾಮಿಲಿಯರ್ ಅನಿಸುತ್ತೆ, ಈ ಸ್ಟ್ರಕ್ಚರ್ ನಾನು ನೋಡಿದ್ದೀನಿ ಅನಿಸುತ್ತೆ, ಬಟ್ ವಾಯ್ಸ್ ಸ್ವಲ್ಪ ರಫ್, ಅದನ್ನು ಬಿಟ್ಟರೆ ನಿಜಕ್ಕೂ ಇವರು ನನಗೆ ಅನಿಸುತ್ತೆ ಎಂದು ಯೋಚಿಸ್ತಿದ್ಲು. ಫೈನಲಿ ಅನೌನ್ಸ್ ಆಯಿತು ನಕ್ಷತ್ರ ವಿನ್ನರ್ ಎಂದು. ಜಾಕ್ಸನ್ ಸ್ಕೂಲ್ನಿಂದ ಒಂದು ಬ್ರೇಕಿಂಗ್ ನ್ಯೂಸ್ ಸಿಕ್ಕಿತು. ಜಾಕ್ಸನ್ ಸ್ಕೂಲ್ನ ಫೌಂಡರ್ ಅಲ್ಲಿಯ ಮಾಸ್ಟರ್ ಅಂಡು ಕೆಲವು ಸೀನಿಯರ್ ಸ್ಟೂಡೆಂಟ್ಗಳನ್ನು ಹೊರಗಾಕಲಾಗಿದೆ ಎಂದು. ಇದನ್ನು ನೋಡಿದ ಮೈಕಲ್ ಕಣ್ಣು ಮೆಚ್ಚುಗೆ ತುಂಬಿತು. ಅಲ್ಲಿದ್ದವರೆಲ್ಲ ಫೈನಲಿ ನಮ್ಮ ಸ್ಕೂಲ್ ವಿನ್ ಆಯಿತು, ನೀನು ಬಿಗ್ ಸಿಸ್ಟರ್ ಆಗಿದ್ಯಾ ಎಂದು ಎಲ್ಲರೂ ಹೊಗಳುತ್ತಿದ್ರೆ, ಬಟ್ ಆದ್ಯ ಮನಸ್ಸು ಇದು ನನ್ನ ಸೆಲೆಬ್ರೇಷನ್ ಅಲ್ಲ ಎನಿಸಿತು. ಆದ್ಯ ಆ ಚಾರ್ಮಿಂಗ್ ಲುಕ್ನವನಿಗೆ ಬೋಲ್ಡ್ ಆಗಿದ್ಲು. ಅವಳ ಮನಸ್ಸು ನಿಜಕ್ಕೂ ಆ ಹುಡುಗನಿಗೆ ಸೋಲೋದರ ಜೊತೆಗೆ ಅದು ನನ್ನ ಆದ್ಯ ಆಗಿರಬೇಕು ಎನ್ನುವ ಡೌಟ್ ಇತ್ತು. But Jackson school founder Bhishma ಅಂತ ಇದೇಗೆ ಸಾಧ್ಯ? ಅವರು ತುಂಬ ದೊಡ್ಡ ವ್ಯಕ್ತಿ, ಅದು ಅಲ್ಲದೆ ಅವರು ಇಷ್ಟು ಚಿಕ್ಕ ಹುಡುಗ ಆಗಿರೋಕೆ ಸಾಧ್ಯ ಇಲ್ಲ ಎಂದು ಯೋಚಿಸಿ ಅವಳ ಮನಸ್ಸಲ್ಲಿ ದ್ವಂದ್ವ ಶುರುವಾಯಿತು. ಅಷ್ಟೊತ್ತಿಗೆ ಆಫೀಸ್ನಿಂದ ಹೊರಬರುತ್ತಿದ್ದ ಚಾರ್ಮಿಂಗ್ ಗೈ ಸ್ಲಿಮ್ ಬಾಡಿ, ಕಣ್ಣಿಗೆ ಬ್ಲ್ಯಾಕ್ ಮಾಸ್ಕ್ ನೋಡಿ ಹುಡುಗಿ ಯಾರಿದು ಎಂದು ಮೈ ಮರೆತಿದ್ದು ಸುಳ್ಳಲ್ಲ. ಅವರು ಹೋದ್ಮೇಲೆ ಕೆಲವರ ಬಾಯಿಂದ ಭೀಷ್ಮ ಅವರು ಬಂದಿದ್ರು, ಯಾವತ್ತು ಬರದ ಭೀಷ್ಮ ಅವರು ಯಾಕೆ ಬಂದಿದ್ರು ಎಂದು ಕೇಳುತ್ತಿದ್ರೆ, ಇನ್ನು ಕೆಲವರು ಮತ್ತೆ ಈ ಥರ ಮೋಸದ ಆಟ ಆಡೋಕ್ಕೆ ಬಿಡ್ತಾರಾ, ಭೀಷ್ಮ ಅವರು ಹೆಣ್ಣಿಗೆ ತುಂಬ ಪ್ರಾಮುಖ್ಯತೆ ಕೊಡ್ತಾರೆ. ಈಗ ಅವ್ರ ಮುಂದೆನೇ ಹೀಗೆಲ್ಲ ಆಡ್ತಿದ್ರೆ ಬಿಡ್ತಾರಾ? ಅದಕ್ಕೆ ಎಲ್ಲರಿಗೂ ಸರಿಯಾಗಿ ಬಾರಿಸಿ ಕ್ಲಾಸ್ ತಗೊಂಡು ಹೊರಗೆ ಹಾಕೋದರ ಜೊತೆಗೆ ಅವ್ರು ಇನ್ನು ಮುಂದೆ ಎಲ್ಲೂ ಮಾರ್ಷಲ್ ಆರ್ಟ್ ಬಳಸದಂತೆ ಬ್ಯಾನ್ ಮಾಡಿದ್ದಾರೆ ಎಂದು ಮಾತಾಡ್ತಿದ್ರು. ಮೈಕಲ್ ಅದು ಅವನಿಂದ ಮಾತ್ರ ಸಾಧ್ಯ ಎಂದುಕೊಂಡರು. ಆದ್ಯಗೆ ಎಷ್ಟೇ ಯೋಚಿಸಿದ್ರೂ ತಲೆ ಕೆಲಸ ಮಾಡ್ತಿಲ್ಲ. ರಾತ್ರಿ ಹತ್ತಕ್ಕೆ ತನ್ನ ಫೋನ್ ನೋಡಿದಾಗ ಆದಿ ಮಿಸ್ ಕಾಲ್ ತುಂಬ ಇತ್ತು. ಅದನ್ನು ನೋಡಿದ ಆದ್ಯ ಮತ್ತೆ ಕಾಲ್ ಮಾಡಿ ಹಲೋ ಆದಿ ಎಂದಳು. ಆ ಕಡೆಯಿಂದ ಕೂಲಾಗಿ ಹಾಯ್ ಕ್ಯಾಂಡಿ, ಏನು ಮಾಡ್ತಿದ್ಯಾ, ಮ್ಯಾಚ್ ಮುಗೀತಾ ಎಂದ. ಆದ್ಯ ಎಸ್ ಆದಿ ಎಂದಳು ಸಪ್ಪೆಯಾಗಿ. ಆದ್ಯ ಮಾತು ಸಪ್ಪೆ ಇರೋದು ಅಬ್ಸರ್ವ್ ಮಾಡಿದ ಆದಿ, ಯಾಕಾದ್ಯ ಸೋತಾ ಎಂದ ನಿಧಾನಕ್ಕೆ. ಆದ್ಯ ಇಲ್ಲ, ಬಟ್ ಅದು ನನ್ನ ಗೆಲುವಲ್ಲ ಎಂದಳು. ಆದಿ ಏನಾಯಿತು ಎಂದ ಗಂಭೀರವಾಗಿ. ಆದ್ಯ ಇವತ್ತು ಸಲ್ಮಾನ್ ನಡೆದುಕೊಂಡಿದ್ದು ಎಲ್ಲ ಹೇಳಿ ಆ ಬ್ಲ್ಯಾಕ್ ಮಾಸ್ಕ್ ಗಾಯ್ ಬಂದು ಅವರನ್ನು ಸೋಲಿಸ್ದ ಎಂದು ಹೇಳುವುದರ ಜೊತೆಗೆ ಅಲ್ಲಿ ನಡೆದ ಘಟನೆಯನ್ನು ಹೇಳಿದ್ಲು. ಆದಿ ಹೋ ಹೌದಾ, ಅವನು ಮಾಡಿದ್ರಲ್ಲಿ ಸರಿ ಇದೆ, ನಿನಗೆ ಗೊತ್ತು ಅಲ್ವಾ ಮಾರ್ಷಲ್ ಮ್ಯಾಚ್ನಲ್ಲಿ ಈ ಥರ ರೂಲ್ಸ್ ಇದೆ, ಅವನು ಅದನ್ನು ಬ್ರೇಕ್ ಮಾಡಿರ್ತಾನೆ, ಅದಕ್ಕೆ ಹಾಗೆ ಪನಿಷ್ ಸಿಕ್ಕಿದೆ ಎಂದ. ಆದ್ಯ ಆದಿ ನಿಜವಾಗ್ಲೂ ಆ ಹುಡುಗ ನನಗೆ ಪರಿಚಯ ಅನಿಸಿತು ಆದಿ, ಎಲ್ಲೋ ನನ್ನ ಮೈಂಡ್ ಅವನನ್ನು ರೀಕಾಲ್ ಮಾಡೋಕ್ಕೆ ಸೋಲುತ್ತಿದೆ ಎಂದಳು ಬೇಸರದಲ್ಲೇ. ಈ ಕಡೆ ಆದಿ ಬಾಯ್ ಎಂದ. ಆದ್ಯ ಯಾಕಾದಿ ಏನಾಯಿತು, ನನಗೆ ನಿಜಕ್ಕೂ ಬೇಜಾರಾಗಿದೆ ಎಂದಳು. ಆದಿ ಮತ್ತೆ ಅವನು ಯಾರ ಬಗ್ಗೆ ಫೀಲ್ ಆಗ್ತಿದ್ಯಾ, ಅದಕ್ಕೆ ಕಾಲ್ ಕಟ್ ಮಾಡ್ತೀನಿ ಎಂದ. ಆದ್ಯ ಇಲ್ಲ, ನನಗೆ ಗೊತ್ತಿರೋರು ಅನಿಸಿತು ಅಂದೆ ಅಷ್ಟೇ ಎಂದವಳು ಮನದಲ್ಲಿ ಆದಿ ನೀನು ನನ್ನ ಜೊತೆ ಇದ್ದಾಗ ಕೊಡುವ ಸೆಕ್ಯೂರ್ ಫೀಲ್ ಅವನು ನನ್ನ ಮುಂದೆ ನಿಂತಾಗಲೂ ಸೇಮ್ ಫೀಲ್ ಕೊಟ್ಟಿತು, ಇದರ ಅರ್ಥ ಏನು ಆದಿ ಎಂದುಕೊಂಡಳು. ಆದಿ ಹಲೋ ಡಾಕ್ಟರೇ, ಏನು ಯೋಚನೆ ಮಾಡ್ತಿದ್ದೀರಾ ಎಂದ. ಆದ್ಯ ಏನಿಲ್ಲ ಆದಿ, ನಿನಗೆ ಭೀಷ್ಮ ಅವರು ಗೊತ್ತಾ ಎಂದಳು. ಆದಿ ಒಂದು ಸೆಕೆಂಡ್ ಸೈಲೆಂಟಾಗಿ ಇಲ್ಲ, ಅವರ ಅಸಿಸ್ಟೆಂಟ್ ಪರಿಚಯ ಅಷ್ಟೇ ಎಂದ. ಆದ್ಯ ಭೀಷ್ಮ ಅಂದರೆ ಜಾಕ್ಸನ್ ಸ್ಕೂಲ್ ಫೌಂಡರ್ ಅಂತಾರೆ, ಅವರ ಬ್ರಾಂಚಸ್ ತುಂಬ ಇದ್ದಾವೆ ಅಂತಾರೆ, ಹೌದಾ ಎಂದಳು. ಆದಿ ಹ್ಞೂ ಎಂದ. ಆದ್ಯ ನಾನು ಜಾಯಿನ್ ಆಗೋಕ್ಕೆ ಟ್ರೈ ಮಾಡಿದ್ದೆ, ಬಟ್ ಅಲ್ಲಿ ತುಂಬ ರೂಲ್ಸ್ ಆ್ಯಂಡು ಅಲ್ಲಿಯ ಶಿಸ್ತು ಬೇರೆ ಥರನೇ, ಅದಕ್ಕೆ ಡ್ಯಾಡ್ ಬೇಡ ಅಂದಿದ್ರು. ಬಟ್ ಈಗ ಅದೇ ಸ್ಕೂಲ್ ಫೌಂಡರ್ ನನ್ನ ವಿನ್ನರ್ ಎಂದು ಅನೌನ್ಸ್ ಮಾಡಿದ್ರು ಎಂದಳು. ಆದಿ ಬೇಸರದಲ್ಲೇ ಆದ್ಯ ನೀನು ಹೀಗೆ ಅವನು ಯಾರೋ ಬಗ್ಗೆ ಹೇಳ್ತಿದ್ಯೋ ಇಲ್ಲ ಟಾಪಿಕ್ ಚೇಂಜ್ ಮಾಡಿ ಮಾತಾಡ್ತೀಯೋ ಎಂದ ಗಂಭೀರವಾಗಿ. ತಕ್ಷಣ ಆದ್ಯ ಸಾರಿ ಸಾರಿ ಎಂದು, ಮತ್ತೆ ನೀನು ಯಾಕೆ ಇಲ್ಲಿಗೆ ಬಂದೆ ಅಂತ ಹೇಳಲೇ ಇಲ್ಲ ಎಂದಳು. ಆದಿ ಬಿಸ್ನೆಸ್ ಮೀಟಿಂಗ್ ಇತ್ತು, ಅದಕ್ಕೆ ಬಂದೆ, ನಾಳೆ ಬರ್ತೀನಿ, ಸ್ಕೂಲ್ ಹತ್ರನೇ ಬರಲಾ ಎಂದ. ಆದ್ಯ ತನ್ನೆಲ್ಲ ಯೋಚನೆ ಪಕ್ಕಕ್ಕಿಟ್ಟು ಹ್ಞೂ ಬಾ ಆದಿ, I'm waiting ಎಂದಳು ಮುಗುಳ್ನಕ್ಕು. ಆದಿ ಕೂಡ ನಗುತ್ತಾ ನಿನಗೂ ಒಂದು ಗುಡ್ ನ್ಯೂಸ್ ಇದೆ ಎಂದ. ಆದ್ಯ what good ನ್ಯೂಸಾ, ಏನದು ಹೇಳು ಆದಿ, ಪ್ಲೀಸ್ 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 ಎಂದಳು. ಆದಿ ನೋ, ನಾನು ನಿನ್ನ ಮುಂದೆನೇ ಹೇಳಬೇಕು, ಆಗ ನೀನು ಖುಷಿ ಪಡೋದನ್ನು ಕಣ್ ತುಂಬ್ಕೋಬೇಕು, ಅದಕ್ಕೆ ನಾಳೆವರೆಗೂ ಕಾಯಿ ಎಂದ. ಆದ್ಯ ಪ್ಲೀಸ್ ಆದಿ ಎಂದೆಲ್ಲ ಗೋಗರೆದ್ರೂ ಕೇಳದ ಹುಡುಗ ಬಾಯ್ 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 ಎಂದು ಕಾಲ್ ಕಟ್ ಮಾಡ್ದ. ಆದ್ಯ ಬ್ಯಾಡ್ ಬಾಯ್ ಎಂದು ಯೋಚಿಸಿ ಏನಿರ್ಬೋದು ಎಂದು ಯೋಚಿಸಿ ತಲೆ ಕೆರೆದುಕೊಳ್ಳುತ್ತಾ ಛೇ ಹುಳ ಬಿಟ್ಟು ಹೀಗೆ ನಿದ್ದೆ ಕೆಡಿಸ್ತಾ ಈ ಆದಿ ಎಂದು ಪಿಲ್ಲೋ ತಬ್ಬಿ ಮಲಗಿದ್ದ ಹುಡುಗಿಗೆ ಅವಳ ಪಿಲ್ಲೋ ಆದಿ ಎದೆ ಮೇಲೆ ಮಲಗಿದ ರೀತಿ ಫೀಲ್ ಆಗಿ ಹುಡುಗಿ ಶಿವ ನನಗೆ ಹುಚ್ಚ ಹಿಡಿಸ್ತಾನೆ ಅನ್ಸುತ್ತೆ ಎಂದು ಮಲಗಿದ್ಲು. ನೆಕ್ಸ್ಟ್ ಡೇ ಮಾರ್ನಿಂಗ್ ಇನ್ನೂ ಕಣ್ಣು ಬಿಡದ ಹುಡುಗಿ ಕಿವಿಗೆ ಯಾರೋ ಮಾತಾಡುತ್ತಿದ್ದಿದ್ದು ಕೇಳಿತು. ಆ ವಾಯ್ಸ್ ಕೇಳಿ ಇದು ಸಿಮಿಲರ್ ವಾಯ್ಸ್ ಎಂದು ಸರಿಯಾಗಿ ಕೇಳಿಸ್ಕೊಂಡಾಗ ಏಕೆ ಎನ್ನುತ್ತಿದ್ದಿದ್ದು ಕೇಳಿತು. ತಕ್ಷಣ ಕಣ್ಣು ಬಿಟ್ಟ ಹುಡುಗಿ ಶಾಲ್ ಹೊತ್ತು ಹೊರ ನಡೆದು ನೋಡಿದ್ರೆ ಅಲ್ಲಿ ಆದಿ ಸ್ಟೈಲ್ ಆಗಿ ನಿಂತು ಮೈಕಲ್ ಬಳಿ ಮಾತಾಡ್ತಿದ್ದ. ಅದನ್ನು ನೋಡಿದ ಆದ್ಯ ಕಣ್ಣು ಶೈನ್ ಆದು. ಹೋಗೋಣ ಎಂದು ಎರಡು ಹೆಜ್ಜೆ ಮುಂದೆ ಇಟ್ಟವಳು ಬೇಗ ವಾಶ್ರೂಮ್ಗೆ ಹೋಗಿ ಫ್ರೆಶ್ ಆಗಿ ರೆಡಿಯಾಗಿ ಹೊರ ಬಂದ್ಲು. ಅಷ್ಟೊತ್ತು ಸೀರಿಯಸ್ ಆಗಿ ಮಾತಾಡುತ್ತಿದ್ದ ಮೈಕಲ್ ಮತ್ತೆ ಆದಿ ಆದ್ಯ ಬಂದಿದ್ದು ನೋಡಿ ಈಗ ಕಾಮಿಡಿಯಾಗಿ ಮಾತಿಗಿಳಿದ್ರು. ಆದಿ ಕಂಗ್ರ್ಯಾಚುಲೇಷನ್ ಮಿಸ್ ನಕ್ಷತ್ರ ಎಂದು ನಗುತ್ತಾ ಶೇಕ್ ಹ್ಯಾಂಡ್ ಮಾಡ್ದ. ಆದ್ಯ ಮನದಲ್ಲೇ ನಾಟಕಕಾರ ಎಂದುಕೊಂಡು thanks mister ಹೆಕ್ಕಿ ಎಂದಳು. ಮೈಕಲ್ ಇವರು ಇಲ್ಲೇ ಏನೋ ಕೆಲಸದ ಮೇಲೆ ಬಂದಿದ್ರಂತೆ, ಸೊ ನಿನ್ನ ಮೀಟ್ ಮಾಡಿ ವಿಶ್ ಮಾಡೋಕ್ಕೆ ಬಂದಿದ್ದಾರೆ ಎಂದರು. ಆದ್ಯ ಹೋ ರಿಯಲಿ, ನೀವು ಇಷ್ಟು ಒಳ್ಳೆಯವರಂತ ನಿಜಕ್ಕೂ ನನಗೆ ಗೊತ್ತಿರಲಿಲ್ಲ ಎಂದಳು ಕೋಲ್ಡ್ ಲುಕ್ನಲ್ಲೇ. ಆದಿ ನಗುತ್ತಾ ಓಕೆ ಮಾಸ್ಟರ್, ನಾನು ಹೊರಡ್ತೀನಿ ಎಂದವನು ಆದ್ಯ ಕಡೆ ತಿರುಗಿ ಏನ್ ಮಿಸ್ ನಕ್ಷತ್ರ, ಪಾರ್ಟಿ ಏನು ಕೊಡಿಸಲ್ವಾ ಎಂದು ಹುಬ್ಬಾರಿಸಿ. ಆದ್ಯ ಶೋರ್ ಈವ್ನಿಂಗ್ ಎಂದಳು. ಆದಿ ಓಕೆ ಎಂದು ಹಿಂದೆ ತಿರುಗಿದವ ಆದ್ಯ ಕೈಯಲ್ಲಿದ್ದ ಫೋನ್ ರಿಂಗ್ ಆಯಿತು. ಆದ್ಯ ಮೈಕಲ್ ಮುಂದೆ ನಗುತ್ತಾ ಎಕ್ಸ್ಕ್ಯೂಸ್ ಮೀ ಮಾಸ್ಟರ್ ಎಂದು ಸ್ವಲ್ಪ ದೂರ ನಿಂತು ಹೇಳು ಆದಿ ಎಂದಳು. ಆದಿ ಬಾ ಕ್ಯಾಂಡಿ ಹೊರಗೆ, ನೀನು ಮೈಕಲ್ ಹತ್ರ ಕೆಲಸ ಇದೆ, ನಾನು ಈಗಲೇ ಅರ್ಜೆಂಟಾಗಿ ಯಾರನ್ನೋ ಮೀಟ್ ಮಾಡೋಕ್ಕೆ ಹೊರಗೋಗ್ಬೇಕು ಅಂತ ಹೇಳಿ ಬಾ ಎಂದ. ಆದ್ಯ ಹ್ಞೂ ಎಂದು ಮಾಸ್ಟರ್ ನಾನೀಗ ಹೊರಗೋಗಿ ಬರ್ತೀನಿ, ಸ್ವಲ್ಪ ಕೆಲಸ ಇದೆ, ಸೊ ಸಂಜೆ ಪಾರ್ಟಿ ಇದ್ದೇ ಇರುತ್ತೆ, ನಿಮ್ಮ ಏಕೆ ಕೂಡ ಕರೀರಿ ಎಂದು ಹೊರಗೋಗುತ್ತಾಳೆ. ಮೈಕಲ್ ನಗುತ್ತಾ ಸುಮ್ಮನಾದರು. ಆದಿ ಅಲ್ಲೇ ಒಂದು ಕಾರ್ನರ್ನಲ್ಲಿ ಕಾರ್ ನಿಲ್ಲಿಸಿ ಕಾದಿದ್ದ. ಆದ್ಯ ಓಡ್ ಬಂದು ಕಾರ್ ಹತ್ತಿ ಆದಿನ ಹಗ್ ಮಾಡಿ, thanks ಆದಿ, ನೀನು ಬಂದಿದ್ದಕ್ಕೆ ಎಂದಳು. ಆದಿ ಕೂಡ ನಗುತ್ತಾ ಅವಳ ಹಣೆಗೆ ಮುತ್ತಿಟ್ಟು ಕಂಗ್ರಾಸ್ ಎಂದ. ಆದ್ಯ ಮಿಸ್ you ಆದಿ ಎಂದಳು. ಆದಿ ಏನು ಮಾತಾಡಿಲ್ಲ, ಬದಲಿಗೆ let's go ಎಂದು ಕಾರ್ ಮೂವ್ ಮಾಡಿದ. ಅವನು ಹೋಗಿದ್ದು ಒಂದು ದೊಡ್ಡ ಬಂಗಲೆಗೆ. ಅಲ್ಲಿ ಸುತ್ತ ತುಂಬ ಸೆಕ್ಯೂರಿಟಿ ಟೈಟ್ ಇತ್ತು. ಆದಿ ಕಡೆ ನೋಡಿದವರೆಲ್ಲ ಶಲ್ಯೂಟ್ ಮಾಡಿದ್ರು. ಆದಿ ಆದ್ಯ ಕೈ ಹಿಡಿದು ನಡೆದ. ಎಂಟ್ರೆನ್ಸ್ನಲ್ಲೇ ದೊಡ್ಡ ಹಾಲು ಜೊತೆಗೆ ಲಂಡನ್ನ ಇಂಟೀರಿಯರ್ ಡಿಸೈನ್ ನೋಡಿ ಆದ್ಯ ವಾವ್ ಎಂದಳು. ಆದಿ ಅವಳನ್ನು ಕರ್ಕೊಂಡು ಸೀದಾ ಲಿಫ್ಟ್ನಲ್ಲಿ ಮೂರನೇ ಮಹಡಿಗೆ ಹೋಗ್ತಾನೆ. ಅಲ್ಲಿಯ ವ್ಯೂ ತುಂಬ ಚೆನ್ನಾಗಿತ್ತು. ಆದ್ಯ ಕಣ್ಣರಳಿಸಿ ನೋಡುತ್ತಾ, ಆದಿ ಇದು ಯಾರ್ದು ಎಂದಳು. ಆದಿ ನಮ್ಮದೇ, ಫ್ಯೂಚರ್ನಲ್ಲಿ ನಾವು ಇಲ್ಲೇ ಇರೋದು ಎಂದ. ಆದ್ಯ ಕಣ್ಣು ಸಣ್ಣ ಮಾಡಿ, ಫ್ಯೂಚರ್ನಲ್ಲಿ ಅಂದರೆ ನೀನು ಇಲ್ಲಿ ಸೆಟಲ್ ಆಗ್ತೀಯಾ ಎಂದಳು ಕನ್ಫ್ಯೂಸ್ನಲ್ಲೇ. ಆದಿ ಎಸ್, ನಾನು ಮಾತ್ರ ಅಲ್ಲ, ನೀನು, ಅಪ್ಪ, ಅಮ್ಮ ಎಲ್ಲ ಇಲ್ಲೇ ಇರೋದು ಎಂದ. ಆದಿ ಮಾತು ಕೇಳಿ ಕನ್ಫ್ಯೂಸ್ ಆದ ಆದ್ಯ, ಮತ್ತೆ ಬಿಲ್ಲ ಬಂಗಲೆ ಎಂದಳು ಹುಬ್ಬಾರಿಸಿ. ಆದಿ ಒಂದು ಸೆಕೆಂಡ್ ಎಂದು ಫ್ರೆಶ್ ಆಗೋಕೆ ಹೋಗಿ ಫ್ರೆಶ್ ಆಗಿ ಬಂದ. ಆದ್ಯ ಅವನ ಬಾತ್ ಟವಲ್ನಲ್ಲಿ ನೋಡಿ, ಆದಿ what is this ಎಂದಳು. ಆದಿ ನಗುತ್ತಾ, ಏನಾಯಿತು, ನಾನೇನು ಮಾಡಿದೆ ಎಂದ. ಆದ್ಯ ಫಸ್ಟ್ ಡ್ರೆಸ್ ವೇರ್ ಮಾಡು ಎಂದಳು. ಆದಿ ಯಾಕೆ, ನಾನೀಗಿದ್ರೆ ನಿನಗೆ ಇಷ್ಟ ಆಗಲ್ವಾ ಎಂದ. ಆದ್ಯ ತನ್ನೆರಡು ಕೈಯಲ್ಲಿ ಮುಖ ಮುಚ್ಚಿ, ಆದಿ ಪ್ಲೀಸ್ ಎಂದಳು. ಆದಿ ಅವಳ ಮುಂದೆ ನಿಂತು ಅವಳ ಕೈ ತೆಗೆಸಿ, ಯಾಕೆ, ನಾನು ನಿನ್ನ ಗಂಡ ಅಲ್ವಾ, ಇದರಲ್ಲಿ ಮುಜುಗರ ಏನಿದೆ ಎಂದ. ಆದಿಯ ನಡೆ ನೋಡಿದ ಆದ್ಯ ಅವನಿಗೆ ಬೆನ್ನಾಕಿ, ಆದಿ ಪ್ಲೀಸ್ ಹೋಗಿ ಫಸ್ಟ್ ವೇರ್ ಮಾಡಿ ಬಾ ಎಂದಳು. ಆದಿ ಅವಳನ್ನು ಹಿಂದಿನಿಂದ ಬಳಸಿಡಿದು, ಮಿಸ್ you ಆದ್ಯ ಎಂದು ಅವಳ ಕಿವಿಗೆ ಬೆಚ್ಚನೆ ಮುತ್ತಿಟ್ಟ. ಆದ್ಯ ನರ್ವಸ್ ಆಗ್ತಿದ್ಲು. ಆದಿ ಅವನ ಮುಖನ ಅವಳ ಕೊರಳಿಗೆ ಹುಚ್ಚುತ್ತಾ ಅವಳು ವೇರ್ ಮಾಡಿದ್ದ ಶರ್ಟ್ ಬಟನ್ ಓಪನ್ ಮಾಡಿದ್ದೇ ತಡ, ಆದ್ಯ ಮನಸ್ಸಲ್ಲೇ ಇದ್ದ ಇನ್ಸೆಕ್ಯೂರ್ ಅವಳಲ್ಲಿ ಕಾಡೋಕೆ ಶುರುವಾಯಿತು. ಆದ್ಯ ಆದಿ ಬಿಡು ನನ್ನ ಎಂದು ಪೂರ್ತಿ ನರ್ವಸ್ ಆಗಿ ಅವನಿಂದ ದೂರ ಸರಿಯೋಕೆ ನೋಡಿದ್ಲು. ಬಟ್ ಆದಿ ಗಟ್ಟಿಯಾಗಿ ಹಿಡಿದ.
ಪ್ಯಾನಿಕ್ ಆದ ಆದ್ಯ, ಏನು ಮಾಡ್ತಿದ್ದೆ ಆದಿ ಎಂದು ಅವನನ್ನು ದೂಡಿ ಮುಂದೆ ಹೋದರೆ ಆದಿ ಕೂಡ ಅಷ್ಟೇ ಬಿರುಸಾಗಿ ಹೆಜ್ಜೆ ಇಟ್ಟು ಅವಳ ಕಾಲಿಗೆ ತನ್ನ ಕಾಲು ಅಡ್ಡ ಕೊಟ್ಟು ಬೆಡ್ ಮೇಲೆ ಬೀಳಿಸಿದ್ದ. ಆದ್ಯ, ಆದಿ ಬಿಡು ಆದಿ, I I can't ಎಂದವಳ ಕೈ ಶಕ್ತಿ ಸೋರಿದಂತೆ ಫೀಲ್ ಆಗ್ತಿದೆ. ಆದಿ ಅವಳ ಮೊಗದ ಬಳಿ ಬಂದು, ಯಾವಾಗಲೂ ನೀನು ನನ್ನ ಜೊತೆ ಕಂಫರ್ಟ್ ಆಗಿ ಇರ್ತಿದೆ, ಈಗ ನಾನು ಬಂದರೆ ತಪ್ಪಾ ಎಂದು ಅವಳ ಹಿನ್ನೆಲೆ ಹಿಡಿದು ತುಟಿಗೆ ತುಟಿ ಸೇರಿಸಿ ಮುತ್ತಿಟ್ಟ. ಆದ್ಯ ಕೈ ಅವನನ್ನು ತಡೆಯದಂತೆ ಲಾಕ್ ಮಾಡಿ ದೀರ್ಘವಾಗಿ ಮುತ್ತಿಟ್ಟ. ಆದಿ ಯಾಕೆ ನಡ್ಕೋತಿದ್ದಾನೆ ಮುಂದೆ ತಿಳ್ಕೊಳ್ಳೋಣ. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.